ದಾಂಡೇಲಿ ತಾಲೂಕಿನ ಬೇಡರ ಶಿರಗೂರಿನಲ್ಲಿ ಶ್ರದ್ಧಾಭಕ್ತಿಯಿಂದ ಸಂಪನ್ನಗೊಂಡ ಶ್ರೀ ಮೈಲಾರಲಿಂಗೇಶ್ವರ ಜಾತ್ರೋತ್ಸವ. ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಬೇಡರ ಶಿರಗೂರಿನ ಶ್ರೀ ಮೈಲಾರಲಿಂಗೇಶ್ವರ ಜಾತ್ರಾ ಮಹೋತ್ಸವವು ಇಂದು ಗುರುವಾರ ಮಧ್ಯಾಹ್ನ 2:30 ಗಂಟೆಗೆ ಶ್ರದ್ಧಾಭಕ್ತಿಯಿಂದ ಹಾಗೂ ಸಂಭ್ರಮ ಸಡಗರದಿಂದ ಸಂಪನ್ನಗೊಂಡಿತು. ವೇಗಾಶ್ರಮ ಗೋನಾಳ ಮಠದ ಪೂಜ್ಯ ಶ್ರೀ ರಮೇಶ್ ಸ್ವಾಮೀಜಿಯವರ ಹಾಗೂ ಕೋರಹಳ್ಳಿಯ ಶ್ರೀ ವೀರಭದ್ರೇಶ್ವರ ಮಠದ ಪೂಜ್ಯ ಶ್ರೀ ವಿನೋದಯ್ಯ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಕುಂದಗೋಳ ತಾಲೂಕಿನ ಶಿರೂರು ಗ್ರಾಮದ ಪೂಜಾರಿ ಗುರುಗಳಾದ ಶ್ರೀ ಗೋರಪ್ಪಜ್ಜನವರ ನೇತೃತ್ವದಡಿ ಮಾರ್ಚ್ 27ರಂದು ಗಂಗಾ ಪೂಜೆ ಸಲ್ಲಿಸಿ ಜಾತ್ರೆಗೆ ವಿದ್ಯುಕ್ತ ಪೂಜಾ ವಿಧಿ ವಿಧಾನಗಳನ್ನು ಪ್ರಾರಂಭಿಸಲಾಯಿತು. ಮರುದಿನ ಅಂದರೆ ಇಂದು ಗುರುವಾರ ಜಾತ್ರೆ, ಪಲ್ಲಕ್ಕಿ ಉತ್ಸವ, ಕಾರಣಿಕ ಪೂಜಾ ಕಾರ್ಯಕ್ರಮಗಳು ಅಪಾರ ಭಕ್ತರ ಸಮ್ಮುಖದಲ್ಲಿ ಯಶಸ್ವಿಯಾಗಿ ನಡೆಯಿತು. ಈ ಜಾತ್ರಾ ಸಂದರ್ಭದಲ್ಲಿ ನಡೆದ ಕಾರ್ಣಿಕ ಉತ್ಸವದಲ್ಲಿ ಬಾಲಗೋರಪ್ಪನವರಿಂದ ಕಾರ್ಣಿಕ ನಡೆದು ಈ ವರ್ಷ ಸಂಕಷ್ಟಗಳೆಲ್ಲವೂ ಪರಿಹಾರವಾಗುತ್ತದೆ ಎಂದು ಭವಿಷ್ಯವನ್ನು ನುಡಿದರು. ಆ ನಂತರ ಸರಪಣಿ ಪವಾಡ, ಶಸ್ತ್ರ ಪವಾಡ, ಕಾಯಿ ಪವಾಡ ಕಾರ್ಯಕ್ರಮಗಳು ಭಕ್ತರನ್ನು ಆಕರ್ಷಿಸಿ ಭಕ್ತಿಯನ್ನು ಹೆಚ್ಚಿಸಿತು. ಸಾರ್ವಜನಿಕ ಅನ್ನಪ್ರಸಾದ ವ್ಯವಸ್ಥೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಜಾತ್ರೆಗೆ ಆಗಮಿಸಿದ ಸರ್ವ ಭಕ್ತರಿಗೂ ಅನ್ನಪ್ರಸಾದವನ್ನು ನೀಡಲಾಯಿತು. ಜಾತ್ರಾ ಕಾರ್ಯಕ್ರಮದಲ್ಲಿ ಬೇಡರ ಶಿರಗೂರು ಗ್ರಾಮಸ್ಥರು, ಗೊರವರ ಮೇಳದವರು, ದಾಂಡೇಲಿ, ಹಳಿಯಾಳ, ಜೋಯಿಡ ಮಾತ್ರವಲ್ಲದೆ ಜಿಲ್ಲೆ ಹೊರ ಜಿಲ್ಲೆಗಳಿಂದಲೂ ಅಧಿಕ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಭಾಗವಹಿಸಿದ್ದರು. ಜಾತ್ರೋತ್ಸವದ ಯಶಸ್ಸಿಗೆ ಬೇಡರ ಶಿರಗೂರಿನ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನದ ಆಡಳಿತ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು, ಬೇಡರ ಶಿರಗೂರಿನ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲ ಭಕ್ತಾಭಿಮಾನಿಗಳು ಶ್ರಮಿಸಿದ್ದರು.
ಒಳಗಾಗಿ ಅವರ ಹರಕೆಗಳೆಲ್ಲವೂ ಸಂಪೂರ್ಣ ಫಲಕಾರಿಯಾಗಿದ್ದಾವೆ. ಹಾಗಾಗಿ ಈ ದೇವಸ್ಥಾನದ ಒಂದು ವೈಶಿಷ್ಟ್ಯತೆ ಬಹಳ ಅವಿಭಾವ ಇರುವಂತದ್ದು, ವಿಜೃಂಭಣೆ ಇರುವಂತದ್ದು ಮತ್ತು ಬಹಳ ಕರ್ತೃಕ ಇರುವಂತ ದೇವಸ್ಥಾನ. ಹಾಗಾಗಿ ಈ ಸ್ವಯಂ ಉದ್ಭವ ಲಿಂಗದ ಈ ದೇವಸ್ಥಾನದಲ್ಲಿ ಬಹಳ ಜಾಗೃತ ಆಗಿರುವಂತದ್ದು ಒಂದು ಕಾರ್ಣಿಕ ನಡೀತದೆ. ಆ ಕಾರ್ಣಿಕದ ಜೊತೆಗೆ ಐದು ಸರಪಣಿಯ ಪವಾಡಗಳು ನಡೀತದೆ, ಶಸ್ತ್ರ ಪವಾಡಗಳು ನಡೀತದೆ, ಸುಮಾರು ಹುಗ್ಗಿಯ ಪವಾಡಗಳು, ಸುಮಾರು ಪವಾಡಗಳು ನಡೀತಾ ಬರ್ತದೆ ಪ್ರತಿ ವರ್ಷದಂತೆ. ಹಾಗಾಗಿ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ತುಂಬಾ ಬೆಳೀತಾ ಇದೆ. ಅದರ ಜೊತೆಗೆ ಗುಡಿಯನ್ನು ನಾವು ಹೆಚ್ಚು ರೀತಿಯಲ್ಲಿ ಬೆಳೆಸಬೇಕು ಮತ್ತು ಅದನ್ನ ಒಂದು ಉನ್ನತ ಮಟ್ಟಕ್ಕೆ ನಾವು ಮಾಡಿಕೊಂಡು ಹೋಗಬೇಕು. ಆ ಭಗವಂತ ನಮಗೆ ಶಕ್ತಿ ಕೊಟ್ಟಾಗ ಅದನ್ನ ನಾವು ಉಪಯೋಗ ಪಡ್ಕೋಬೇಕಂತ ಹೇಳ್ತೇನೆ. ಮತ್ತು ಯಾರಾದರೂ ಹರಕೆ ಸಲ್ಲಿಸುವಂತವರಿದ್ದವರು ಮತ್ತು ಬೇಡಿಕೊಂಡ ಹರಕೆ ಹಾಕುವಂತವ್ರಿದ್ದವರು ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಕಮಿಟಿಯವರು ಇರ್ತಾರೆ. ಅವರ ಕೈಯಲ್ಲಿ ತಮ್ಮ ಕಾಣಿಕೆ ಹಣ ಇಷ್ಟಾರ್ಥವನ್ನು ಈಡೇರಿಸುವಂತಹ ಶಕ್ತಿ ಈ ನಮ್ಮ ಬೇಡರ ಶಿರಗೂರು ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಗೆ ಅಂತ ಶಕ್ತಿ ಕೃಪಾ ಆಶೀರ್ವಾದ ಅದರಿಂದ ನಾವು ತೆಗೆದುಕೊಳ್ಳೋಣ. ಮತ್ತು ಇನ್ನೂ ಈ ದೇವಸ್ಥಾನದಿಂದ ನಾವು ಸಂತೋಷ ತೆಂಗಿನಕಾಯಿಯನ್ನ ಈ ಕೂಡಲೇ ಒಡೆಯಬಾರದು. ಸರಪಣಿ ಪವಾಡ ಮಾಡಿದ ನಂತರ ತೆಂಗಿನಕಾಯಿಯನ್ನ ಒಡೆಯಬೇಕು.
ವರ್ಷಾವಧ ಜಾತ್ರಾ.
ಮಹೋತ್ಸವದ ಕಾಣಿಕವು ಸಂಕಷ್ಟ ಪರಿಹಾರ ಆದಿಂದಲೇ ಪರಾಕಾಗಿರುತ್ತದೆ. ಅದರ ವಿಶ್ಲೇಷಣೆ ಏನಂದ್ರೆ, ಈ ವರ್ಷ ಮಳೆ ಬೆಳೆ ಎಲ್ಲವೂ ಸಮೃದ್ಧಿಯಾಗುತ್ತದೆ ಮತ್ತು ಬಂದಂತ ದರಿದ್ರ ಮತ್ತು ಕಷ್ಟಗಳೆಲ್ಲವೂ ಸಂಪನ್ನವಾಗಿ ಮತ್ತು ಸಮೃದ್ಧವಾಗಿ ಕ್ಷಣಿಕವಾಗಿ, ಅಂದ್ರೆ ಮಂಜುಗಡ್ಡೆ ಹೇಗೆ ಕರಗ್ತದೆ ಹಾಗೆ ಎಲ್ಲವೂ ಕರಗಿ ಹೋಗ್ತದೆ ಅಂತ ಈ ಕಾರ್ಣಿಕ ನುಡಿಯ ವಿಶ್ಲೇಷಣೆ ಆಗ್ತದೆ. ಹಾಗಾಗಿ ಈ ಕಾರ್ಣಿಕ ನುಡಿ ವಿಶ್ಲೇಷಣೆ ಎಲ್ಲ ರೈತಾಪಿ ಜನರಿಗೂ ಮತ್ತು ಕೂಲಿ ಕಾರ್ಮಿಕರಿಗೂ ಎಲ್ಲಾ ವರ್ಗದ ಜನರಿಗೂ ಅನುಕೂಲ ಆಗಿರ್ತದೆ. ಹಾಗಾಗಿ ಈ ಅನುಕೂಲತೆಯನ್ನು ನಾವು ಉಪಯೋಗ ತೆಗೆದುಕೊಂಡು ಮುಂದಿನ ವರ್ಷ ಬೇಡರ ಶಿರಗೂರು ಮೈಲಾರಲಿಂಗೇಶ್ವರ ದೇವಸ್ಥಾನದ ಉದ್ಘಾಟನೆಯೊಂದಿಗೆ ಈ ಕಾರ್ಯಕ್ರಮ ಮತ್ತು ಈ ಜಾತ್ರೆಯನ್ನು ಮಾಡಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧವಾಗಿ ದುಡಿಯೋಣ ಮತ್ತು ಹಾರೈಸೋಣ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಜಾತ್ರಾ ಮಹೋತ್ಸವದಲ್ಲಿ ದಾರದ ಪವಾಡವು ನಡೀತಾ ಇದೆ ನೋಡಿ. ಇದು ಕಣ್ಣಲ್ಲಿ ಒಂದು ಸಣ್ಣ ಕೂದಲು ಬಿದ್ರೂ ಕಣ್ಣು ನೋವಾಗುತ್ತೆ. ಅಂತದ್ರಲ್ಲಿ ನಮ್ಮ ನೀವು ಒಳ್ಳೆ ರೀತಿಯಲ್ಲಿ ಹೆಜ್ಜೆ ಹಾಕುವುದು ಅವರಿಗೆ ಸ್ಫೂರ್ತಿ ಕೊಟ್ಟಂತಾಗುತ್ತದೆ ಮತ್ತು ಮೈಲಾರಲಿಂಗ ಉದ್ಭವಿಸಿದಂತಾಗುತ್ತದೆ. ನಿಧಾನವಾಗಿ ನಿಧಾನವಾಗಿ ನಿಮ್ಮ ಇಚ್ಛಾನುಸಾರ ನೀವೇ ಎಳೆದುಕೊಳ್ಳಿ, ಇನ್ನೊಬ್ಬರು ಎಳೆಯೋದಕ್ಕಿಂತ. ಅವಸರ ಬೇಡ, ನಿಧಾನವಾಗಿ ಎಳೀರಿ. ನಿಧಾನವಾಗಿ ನಿಧಾನವಾಗಿ. 7 ಕೋಟಿ 7 ಕೋಟಿ 7 ಕೋಟಿ ಚಾಂಗುಬಲೋ ಮಾರ್ತಾಂಡ ಭೈರವನ ಅನುಗ್ರಹದಿಂದ ನೋಡಬೇಕು. ಹಾಗಾಗಿ ಆ ಗರ್ಭಗುಡಿ ನೋಡಿ ಆ ಪವಾಡವನ್ನು ಮಾಡಬೇಕಾಗ್ತದೆ. ಹಾಗಾಗಿ ಆ ಪವಾಡ ಮಾಡುವಂತವರು ಮತ್ತು ಅದನ್ನು ನೋಡ್ಲಿಕ್ಕೆ ಆ ಪರಮಾತ್ಮನ ಗತಿಗೆ ಕಾಣಬೇಕು. ಅದರ ಮಧ್ಯದಲ್ಲಿ ಎಲ್ಲರೂ ಜಾಗವನ್ನು ಬಿಟ್ಟು ಕೂತ್ಕೊಳ್ಳಿ.
ಒಂದೇ ಸಂಖ್ಯೆಯಲ್ಲಿ ಎಷ್ಟು ಜನ ಹೊರಗಡೆ ಬರ್ತಾರೆ. ಆ ಮೈಲಾರಲಿಂಗನ ಅನುಗ್ರಹವಿದ್ದರೆ ಮಾತ್ರ ಈ ಪವಾಡಗಳು ಸಾಧ್ಯ. ಈ ಭೂಮಿ ಮೇಲೆ ಭಗವಂತ ಇದ್ದಾನೆ ಮತ್ತು ಸದಾಕಾಲ ಎಲ್ಲರನ್ನು ಅನುಗ್ರಹ ಮಾಡ್ತಿದ್ದಾನೆ ಅನ್ನೋಕ್ಕೆ ಇನ್ಯಾವ ಸಾಕ್ಷಿಯೂ ಬೇಕಾಗಿಲ್ಲ ಅನಿಸ್ತದೆ. ಈ ದಯಮಾಡಿ ನಿಧಾನವಾಗಿ, ನಿಧಾನವಾಗಿ, ಏನು ಅರ್ಜೆಂಟ್ ಇಲ್ಲ ಶಿವಪುತ್ರಣ್ಣ, ಪರಶುರಾಮ, ನಿಧಾನವಾಗಿ, ನಿಧಾನವಾಗಿ. ಕಾಣ್ಬೇಕಲ್ಲ, ಎಲ್ರು ಕಣ್ತುಂಬ ಹೋಗ್ಬೇಕು, ನೋಡ್ಬೇಕು ಪವಾಡ ಅಂತ ಬಂದಿದ್ದಾರೆ. ದಯವಿಟ್ಟು ಈ ಪವಾಡ ನೋಡಿ, ಎಂತ ಸೂಕ್ಷ್ಮ ಜಾಗದಲ್ಲಿ ಪವಾಡಗಳು ನಡೀತಾ ಇದಾವೆ ಅಂದ್ರೆ, ಆ ಪವಾಡ ಮಾಡಿದ್ದನ್ನ ನಾಲ್ಕು ಜನ ನೋಡ್ಬೇಕು, ಇಲ್ಲಾಂದ್ರೆ ಅವ್ರು ಎದ್ದೆದ್ ನಿಲ್ತಾರೆ. ನಾವು ಮತ್ತೆ ಮೈಕಲ್ಲಿ ಕೂತ್ಕೋ ಕೂತ್ಕೋ ಅಂತ ಹೇಳೋದು. ಆ ಪವಾಡ ಆದ್ಮೇಲೆ ಒಂದ್ ನಿಮಿಷ ಬಿಡ್ರಲ್ಲ ಅವ್ರಿಗೆ, ಅವ್ರಿಗೆ ಕಾಣ್ತದೆ. ಆ ಕಡೆ ಸರಿ ಕೋಟಪ್ಪ, ಎರಡು ಮೂರು ಜನ ಬೇಕು ಪವಾಡ ಮಾಡ್ಲಿಕ್ಕೆ. ಅವ್ರನ್ನ ಹೊರತುಪಡಿಸಿ ಉಳಿದವರು ಹಿಂಸರಿ, ಎಲ್ರಿಗೂ ಕಾಣ್ಬೇಕದು. ಅವ್ರು ಯಾರು ಕೇಳ್ತಾರ ಅದನ್ನ? ಅದು ಯಾವ್ದು ಪವಾಡ ಹೇಳ್ತಾರ ಅದನ್ನ ಮಾಡ್ರಿ. 7 ಕೋಟಿ, 7 ಕೋಟಿ, 7 ಕೋಟಿ, 7 ಕೋಟಿ ಚಹಂಗಲೋ ಚಹಂಗಲೋ. ಹಿಂದಿದ್ದವ್ರು ಎಲ್ಲರೂ ಸರಿಬೇಕು, ಕಾಣಂಗಿಲ್ಲ ಪವಾಡ. ಈ ಪವಾಡ ನೋಡಿ, ಎಂತ ಸೂಕ್ಷ್ಮ ಜಾಗದಲ್ಲಿ ಪವಾಡಗಳು ನಡೀತಾ ಇದಾವೆ ಅಂದ್ರೆ, ಆ ಪವಾಡ ಮಾಡಿದ್ದನ್ನ ನಾಲ್ಕು ಜನ ನೋಡ್ಬೇಕು, ಇಲ್ಲಾಂದ್ರೆ ಅವ್ರು ಎದ್ದೆದ್ ನಿಲ್ತಾರೆ. ನಾವು ಮತ್ತೆ ಮೈಕಲ್ಲಿ ಕೂತ್ಕೋ ಕೂತ್ಕೋ ಅಂತ ಹೇಳೋದು. ಆ ಪವಾಡ ಆದ್ಮೇಲೆ ಒಂದ್ ನಿಮಿಷ ಬಿಡ್ರಲ್ಲ ಅವ್ರಿಗೆ, ಅವ್ರಿಗೆ ಕಾಣ್ತದೆ. ಆ ಕಡೆ ಸರಿ ಕೋಟಪ್ಪ ನೋಡ್ರಿ. ಈಗ ನೋಡ್ರಿ, ಎಲ್ರಿಗೂ ಕಾಣ್ತದೆ ಆ ಪವಾಡ. ಬಾಕಿದವರಲ್ಲಿ ಕೂತ್ಕೊಳ್ರಿ, ಮಂಡಿ ಊರಿಗೆ ಕೂತ್ಕೊಳ್ರಿ, ಏನಾಗೋದಿಲ್ಲ. ಸಾಮಾನ್ಯವಾದ ಅದೊಂದು ಕ್ರಿಯಾ ಅನುಸಾರ ಅಲ್ಲ ಆ ಪವಾಡ ಅಂದ್ರೆ. ಎದುರುಗಡೆ ಯಾರಿಗೂ ಕಾಣಿಸೋದಿಲ್ಲ. ದಯಮಾಡಿ ಅದಕ್ಕೆ ಒಬ್ರು ಅವಶ್ಯಕತೆ ಇದ್ದಂತವ್ರು, ಬಾಕಿದವರು ನೋಡಿ, ಅಷ್ಟು ಜಾಗ ಇದೆ. ಒಡಪ ಉಳಿದವ್ರು ನಿಲ್ತಾರೆ ನೋಡ್ಲಿ, ಎಲ್ಲಾರು ಹಿಂದೆ ನೋಡಿ, ಎಲ್ಲರೂ ನೋಡ್ರಿ. ನಾವು ವರ್ಷವಿಡೀ ಇದನ್ನೇ ಜಾತ್ರೆ ಮಾಡ್ತೀವಿ, ಇಲ್ಲಿ ಅವ್ರು ನೋಡಲ್ಲ. ನೋಡ್ಲಿ, ಅವ್ರು ನೋಡ್ಲಿ, ಸಂತೃಪ್ತಿ ಆಗಲಿ. ಸ್ವಲ್ಪ ಸರಿ, ಬಾಕಿದವ್ರು ಸರಿ, ಬಾಕಿದವ್ರು ಸರಿ. ನೋಡ್ರಿ, ಹೇಳಿದ್ರೆ ತಿಮ್ಮಪ್ಪನ ರೊಕ್ಕ ಸತೆ ನಿಮ್ ಮನಿ ಬಂದು ಟುಜುರ ಬೀಳ್ತೈತಿ 7 ಕೋಟಿ. ಇಲ್ಲ ಮತ್ ತಿಮ್ಮಪ್ಪ ಕಸ್ಕೊಂಡಂಗ ಕಸ್ಕೊಂಡ್ಬಿಡ್ತಾನ ಮೈಲಾರಲಿಂಗಪ್ಪ. ಅದಕ್ಕೆ ಹೇಳಿದ್ದು.
ಮುಂದೆ ಯಾರು ಬರೋರು?
7 ಕೋಟಿ ಚಾಂಗ್ ಮಿಲೋ ಹೇಳ್ರಿ. ಸರಿ ಸರಿ ಸರಿ. ನೋಡ್ರಿ, ಒಂದೊಂದೇ ಗಳೆಯಲ್ಲಿ ಮತ್ 10 ಮಂದಿ ಮುಂದಿನ ವರ್ಷ ಜಾತ್ರೆ ಕರ್ಕೊಂಡ್ ಬರ್ತಾರ. ನಾವು ನೋಡಿದ್ರೆ ಏನ್ ಮಾಡ್ತೀವಿ?
7 ಕೋಟಿ, 7 ಕೋಟಿ, 7 ಕೋಟಿ, 7 ಕೋಟಿ.
ಪಬ್ಲಿಕ್ ಟಿವಿ ರಿಪೋರ್ಟರ್ ಆದಂತದ್ದು ಸೈನ್ಸಿಗೂ ಮೀರಿದ ಒಂದು ಶಕ್ತಿ, ಅಗೋಚರ ಶಕ್ತಿ.
ಜೈನ್, ರಿಪೋರ್ಟರ್ ಇವ.
ಆ ಪ್ರೆಸ್ ರಿಪೋರ್ಟರ್ ಅವರು ಮಾಡಿರುವಂತ ಈ ಸರಪಣಿಯ ಪವಾಡ.
ಅಜರ ಸರಿ.
ಮಣಿಯ ಮಲ್ಲಾಸುರನ ಸಾಯಿ ಕನ್ನಡಕ್ಕೆ ಮಣಿಯ ಮಲ್ಲಾಸುರ ಪಟ್ಟಣದ ಫಲವನ್ನು ಕೊಟ್ಟಂತ ಶಿವನೇ ಭೈರವನಾಗಿ ಕರುಣೆಯಿಂದ.
ಈ ಭಾಗದಲ್ಲಿ ಬಹಳ ಭಕ್ತಿ ಹಾಗೂ ಶ್ರದ್ಧೆಯಿಂದ ನಡೀತಾ ಇರುವಂತಹ ಜಾತ್ರೆ ಬೇಡರ ಶಿರಗೂರು ಮೈಲಾರಲಿಂಗೇಶ್ವರ ಜಾತ್ರೆ. ಕಳೆದ ಅನಾದಿ ಕಾಲದಿಂದ ಕೂಡ ಈ ಜಾತ್ರೆ ಅತ್ಯಂತ ಬದ್ಧತೆಯಿಂದ, ಅತ್ಯಂತ ಭಕ್ತಿ ಪ್ರಧಾನವಾಗಿ, ಶ್ರದ್ಧಾಭಕ್ತಿಯಿಂದ ಜರುಗ್ತಾ ಇದೆ. ತಾವು ಏನು ಹೇಳ್ತೀರಿ?
ಭಕ್ತಿಪೂರ್ವಕವಾಗಿ ಗುರು ಹಿರಿಯರಿಂದ ಇದು ನಡ್ಕೊಂಡು ಹೋಗ್ತೀವಿ. ಪೂಜಾರಿಗಳು.
ತಾವು ಎಷ್ಟು ವರ್ಷದಿಂದ ಈ ಜಾತ್ರೋತ್ಸವದಲ್ಲಿ?
ಇದು 45ನೇ ವರ್ಷ.
45 ವರ್ಷದಿಂದ.
ಪರಮ ಪೂಜ್ಯ ರಮೇಶ್ ಅಜ್ಜನವರು, ಯೋಗ ಮತ್ತು ಧ್ಯಾನಾಶ್ರಮ, ಗೋವಿನಾಳ ಗ್ರಾಮದಿಂದ ನಾನು ಬಂದಂಥದ್ದು. ಸ್ವಾಮಿಯ ಆರಾಧನೆಯನ್ನು ನನ್ನ ತಂದೆಯ ಪೂರ್ವಕಾಲದಿಂದ ಇಲ್ಲಿ ಮಾಡ್ತಾಯಿದ್ರು. ಈ ದೇವಸ್ಥಾನವನ್ನು 45 ವರ್ಷಗಳಿಂದ ಕಾರಣಿಕವನ್ನು ನುಡಿತಾ ಬರುವಂಥದ್ದು. ಅಲ್ಲಿಯ ಈ ಮಠದ ಒಂದು ಗುರುವರ್ಯರಾಗಿ ಈರಪ್ಪಜ್ಜ ಗುರುಗಳು ಈ ಕಾಣಿಕ ಒಂದು ಕಾರ್ಯಕ್ರಮಗಳನ್ನು ಯಥೇಚ್ಛವಾಗಿ ವರ್ಷ ವರ್ಷದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ರು. ಆ ಕಾರ್ಣಿಕ ನುಡಿ ಒಂದು ವರ್ಷದ ಭವಿಷ್ಯವನ್ನು ಅಡಗಿರುವಂಥ ಒಂದು ನುಡಿಯಾಗಿರುತ್ತದೆ. ಹಾಗಾಗಿ ಈ ಜಾತ್ರೆಗೆ ಪರಂಪರೆ ಏನಂದರೆ ಸರ್ವಧರ್ಮದ, ಅದಕ್ಕೆ ಜಾತಿ ಭೇದ ಇಲ್ಲ, ಎಲ್ಲ ಧರ್ಮದ ಎಲ್ಲ ಭಾಗದ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಅನುಕರಣವಾಗಿರ್ತಾರೆ. ಜೊತೆಗೆ ಹೆಚ್ಚು ಏನು ಪ್ರಾಮುಖ್ಯತೆ ಪಡೆದಿದೆ ಅಂದರೆ, ಈ ದೇವಸ್ಥಾನಕ್ಕೆ ಯಾರೇ ಸಂಕಷ್ಟವಾಗಿ ಇಟ್ಕೊಂಡು ಬಂದ್ರೂ ವರ್ಷದೊಳಗಾಗಿ ಅವರ ಸಂಕಷ್ಟಗಳು ಪರಿಹಾರವಾಗ್ತದೆ. ಅವರು ಈ ಜಾತ್ರೆಯಲ್ಲಿ ಬೇಡಿಕೊಂಡಂಥ ಹರಕೆಗಳು ಮುಂದಿನ ಜಾತ್ರೆ ಬರುವಷ್ಟರಲ್ಲಿ ಅವರ ಹರಕೆಗಳೆಲ್ಲವೂ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಹಾಗಾಗಿ ಸಿದ್ಧಿ ಪ್ರಕ್ರಿಯೆ ಇರುವಂಥದ್ದು. ಮತ್ತು ಸ್ವಾಮಿ ಉದ್ಭವಲಿಂಗ, ಇಲ್ಲಿ ಈ ಸ್ವಯಂಭೂಲಿಂಗ ಉದ್ಭವಲಿಂಗ ಒಂದು ಕಾರಣಾಂತರದಿಂದ ಅದು ಒಂದು ಕಾಮಗಾರಿ ಮಾಡುವ ಟೈಮ್ನಲ್ಲಿ ಸಿಕ್ಕಿರುತ್ತದೆ. ಹಾಗಾಗಿ ಅವತ್ತಿಂದ ಈ ಪ್ರಾಮುಖ್ಯತೆ ಆಗ್ತದೆ. ಇದಕ್ಕೆ ಸುಮಾರು ಗುರುವರಿಯರು ಬಂದು ಹೋಗ್ತಾ ಇದ್ದಾರೆ. ಇತ್ತೀಚಿನ ಗುರುವರಿಗಳಾಗಿ ಶ್ರೀ ಈರಪ್ಪಜ್ಜನವರು ಗುರುಗಳಾಗಿ ಇಲ್ಲಿ ವ್ಯವಸ್ಥೆ ಕಾರ್ಯಕ್ರಮಗಳನ್ನು ನಡ್ಕೊಂಡು ಹೋಗ್ತಿದ್ದಾರೆ. ಮತ್ತು ಮನೋಹರ ಒಡೆಯರು ಮೈಲಾರದ ಕ್ಷೇತ್ರದ ನನ್ನ ಗುರುಗಳಾದಂಥವರು ಈ ಪ್ರಾಮುಖ್ಯತೆ ಧರ್ಮಾಧಿಕಾರಿಯಾಗಿ ಬರ್ತಾ ಇದ್ರು. ಅವರ ಕಾಲಾದಿ ನಂತರ ನನ್ನನ್ನು ಈ ಅಪೇಕ್ಷಿಸಿ ಈ ಈರಪ್ಪಜ್ಜನವರು ಈ ಕಾರ್ಣಿಕ ಮತ್ತು ಈ ಜಾತ್ರಾ ಮಹೋತ್ಸವಕ್ಕೆ ಗುರುವರೆಯಾಗಿ ಆಹ್ವಾನ ಮಾಡಿರ್ತಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಗಿ ಗ್ರಾಮದ ಶ್ರೀ ವಿನೋದಯ ಹಿರೇಮಠ ಅವರು ಪಟ್ಟಾಧಿಕಾರ ಅವರು ಬಂದಿರ್ತಾರೆ. ಮತ್ತು ಮುಂದಿನ ಉತ್ತರಾಧಿಕಾರಿಯಾಗಿ ಅವರ ಮೊಮ್ಮಗನಾದಂಥ ಅವರ ಮೊಮ್ಮಗನು ಕಾಣಿಕದ ಪರಂಪರೆಯನ್ನು ಬೆಳೆಸ್ಕೊಂಡು ಹೋಗಿರ್ತಾರೆ. ಮತ್ತು ಇಲ್ಲಿ ರಾಮನಗರದ ಗುರುವರಿಯರು ಬಂದಿರ್ತಾರೆ. ಸುಮಾರು ಗುರುವರಿಯರು ಮತ್ತು ಪಾರಂಪರ್ಯವಾಗಿ ಬೆಳ್ಕೊಂಡು ಹೋಗ್ತಾರೆ. ಈ ದೇವಸ್ಥಾನಕ್ಕೆ ಜಾತಿ, ಮತ, ಪಂಥ ಅಂತ ಯಾವುದೇ ತರಹದ ಕಟ್ಟಪ್ಪಣೆ ಇರುವುದಿಲ್ಲ. ಭಕ್ತಿ, ಸ್ವಾಮಿಗೆ ಬೇಕಾಗಿರುವಂಥದ್ದು ನೈವೇದ್ಯಕ್ಕೆ ಕೆಲವೊಂದು ಸಿಸ್ಟಮ್ ಇದೆ. ಬೇರೆ ದೇವಸ್ಥಾನದಲ್ಲಿ ಹಾಗಿರುವಂಥದ್ದು. ಇದಕ್ಕೆ ಯಾವುದೇ ತರಹದ ಮಾಂಸ ಮದ್ದಿನ ನೈವೇದ್ಯ ಇರುವುದಿಲ್ಲ. ಹಣ್ಣು, ತುಪ್ಪ ಮತ್ತೆ ಪ್ರಸಾದ ಇರ್ತದೆ. ಮತ್ತೆ ದಾಣಿ ಚುರುಮುರಿ ಅಂತ ವ್ಯವಸ್ಥೆ ಇರ್ತದೆ. ಬೆಲ್ಲದ ಬೇಳೆ ಚಪಾತಿ, ಕರಿಗಡುಬಿನ ನೈವೇದ್ಯ ಇರ್ತದೆ. ಎಲ್ಲಕ್ಕೂ ಬಹಳ ಪ್ರಾಮುಖ್ಯತೆ ಅಂದ್ರೆ ಬಹಳ ವೆಜಿಟೇಬಲ್ ಮಾಡುವಂತ, ವೆಜಿಟೇಬಲ್ ಇರುವಂತ ಸಸ್ಯಾಹಾರಿಯೇ ಈ ದೇವರಿಗೆ ನೈವೇದ್ಯ ಇರುವಂತದ್ದು. ಮತ್ತು ಇದಕ್ಕೆ ಸರ್ವ ಇಷ್ಟಾರ್ಥಿ, ಏನೂ ಇಲ್ಲ ಅಂದ್ರೆ ಸ್ವಾಮಿಗೆ ಒಂದು ಬಿಲ್ವ ಪತ್ರೆಯನ್ನ ಅರ್ಪಿಸಿ ನಾವು ನಮ್ಮ ಇಷ್ಟಾರ್ಥವನ್ನ ಸೇವೆ ಮಾಡಬಹುದು. ಹಾಗಾಗಿ ಇಲ್ಲಿ ಬಹಳ ಕಾರಣಿಕ, ಬಹಳ ಪವರ್ಫುಲ್ ಇರುವಂಥದ್ದು. ಏನು ನುಡಿ ಏನು ಬರ್ತದೆ ಅದು ವರ್ಷದೊಳಗೆ ಅದು ಆಗುವಂಥದ್ದು. ವಿದ್ಯಾ, ಬುದ್ಧಿ, ಆರೋಗ್ಯ ಸಮಸ್ಯೆ ಹೆಚ್ಚುಕ್ಕಿಂತ ಇರುವುದಂದ್ರೆ ಸಂತಾನ ಸಮಸ್ಯೆ. ಸಂತಾನ ಸಮಸ್ಯೆ ಕೂಡಲೇ ಇಲ್ಲಿ ಉಡಿ ತುಂಬುವಂಥ ಕಾರ್ಯಕ್ರಮ ಆದಾಗ ಬಗೆಹರಿತದೆ. ಮತ್ತು ಇಲ್ಲಿ ಅನ್ನದಾಸೋಹ ನೋಡಿ, 1 ಕೆಜಿ ಅಕ್ಕಿಯಿಂದ ಪ್ರಾರಂಭವಾದಂಥದ್ದು ಇವತ್ತು 5 ಕ್ವಿಂಟಲ್ ಅಕ್ಕಿವರೆಗೂ ಇಲ್ಲಿ ಪ್ರಸಾದ ನಡೀತಾ ಇದೆ. ಅದು ಬಹಳ ಅಚ್ಚುಮೆಚ್ಚಾಗುವಂಥದ್ದು. ಮತ್ತು ಇಲ್ಲಿ ಯಾವುದೇ ಸೌಹಾರ್ದತೆ, ಯಾರು ಏನು ಅಂತದಲ್ಲ, 4 ತಾಸಿನೊಳಗೆ ಅಷ್ಟೊಂದು ಕ್ರಿಯಾಕರಣ ಆಗ್ತದೆ. ಈ ಜಂಗಲ್ನೊಳಗೆ ಯಾವುದೇ ತರಹದ ವ್ಯವಸ್ಥೆಗಳಿಲ್ಲ. ನಾವು ಸುದ್ದಿ ಮಾಧ್ಯಮದ ಮುಖಾಂತರ ಕೇಳಿಕೊಳ್ಳೋದಂತಂದ್ರೆ ಈ ದೇವಸ್ಥಾನಕ್ಕೆ ಅಭಿವೃದ್ಧಿಗೆ ತಮ್ಮಲ್ಲಿ ಆದಂತಹ ಸಹಾಯಧನ ಆಗಬೇಕು. ಜೊತೆಗೆ ರೋಡು, ನೀರು ಮತ್ತು ಬೆಳಕಿನ ವ್ಯವಸ್ಥೆ ಆದಷ್ಟು ಬೇಗ ಈ ದೇವಸ್ಥಾನಕ್ಕೆ ಅನುಕೂಲತೆ ಆಗಬೇಕು. ಮತ್ತು ಹೆಚ್ಚು ಭಕ್ತರು ಬಂದು ಹೋಗ್ಲಿಕ್ಕೆ, ವಾಸ ಇರ್ಲಿಕ್ಕೆ ಇಲ್ಲಿ ಒಂದು ಶೌಚಾಲಯದ ವ್ಯವಸ್ಥೆ ಆಗಲಿ, ಮತ್ತೊಂದು ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಈ ದೇವಸ್ಥಾನಕ್ಕೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಮುಖಾಂತರ, ನಿಮ್ಮ ಮಾಧ್ಯಮ ಮುಖಾಂತರ ಆಗ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೇನೆ. ಮತ್ತು ಇಲ್ಲಿ ಎಲ್ಲರಿಗೂ ಶುಭವಾಗಲಿ, ಇವತ್ತಿನ ಕಾಣಿಕ ನುಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೇನೆ. 7 ಕೋಟಿ 7 ಕೋಟಿ ಛಾಂಗಮಲೋ, ಇದು ನನ್ನ ಸ್ವಾಮಿಯ ಅಂಕಿತ ನಾಮ ಇರ್ತದೆ. ಹಾಗಾಗಿ 7 ಕೋಟಿ 7 ಕೋಟಿ ಛಾಂಗಿಮಲ ಅಂದ್ರೆ 7 ಕೋಟಿ ಸದ್ಭಕ್ತರಿಗೂ ಒಲಿತಾಗಲಿ ಎನ್ನುವಂತ ಉದ್ದೇಶ ಈ ನುಡಿಯ ಇರ್ತದೆ ಅಂತ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಓಂ ಶ್ರೀ ಗಂಗಾ ಮಾನಸ ಮಾರ್ತಾಂಡ ಭೈರವಾಯ ನಮಃ.